ಈ ಸಹಿತ ಈ ದಟ್ಟವಾದ ಅರಣ್ಯದಲ್ಲಿ ಯಾರೂ ಕಾಣ್ತಾ ಇಲ್ಲಲ್ಲ. ಯಾರಾದರೂ ಬಂದರೆ ವಿಚಾರಿಸಬೇಕಂದ್ರೆ ಯಾರೂ ಬರುವಂತಿಲ್ಲ.
ಅಲ್ಲಿ ನೋಡಿ, ಯಾರೋ ಒಬ್ರು ಈ ಕಡೆನೇ ಬರ್ತಾ ಇದ್ದಾರೆ ನೋಡಿ.
ಹಲೋ ಮಿಸ್ಟರ್, ಇಲ್ಲಿ ಹೋಟೆಲ್ ಏನಾದರೂ ತಿನ್ನಲಿಕ್ಕೆ ಹೋಟೆಲ್ ಸಿಗ್ತಾ ಇದೆ?
ನೋಡಿ ಮಿಸ್ಟರ್, ಇಲ್ಲೇ ಸ್ವಲ್ಪ ದೂರ ಹೋದ್ರೆ ಒಂದು ಹೋಟೆಲ್ ಇದೆ, ಅಲ್ಲಿ ಹೋಗಿ ತಿಂಡಿ ತೆಗೆದುಕೊಂಡು ಬನ್ನಿ.
ನೋಡು ಸಹಿತ, ನಾನು ಏನಾದರೂ ತಿನ್ನಲಿಕ್ಕೆ ತಗೊಂಡು ಬರುತ್ತೇನೆ. ಇವರನ್ನು ನೋಡಿದರೆ ತುಂಬಾ ಒಳ್ಳೆಯವರಾಗಿ ಕಾಣ್ತಾರೆ. ಇವರು ಕೂಡ ಇಲ್ಲೇ ಇರು, ನಾನು ಹೋಗಿ ಜಲ್ದಿ ತಗೊಂಡು ಬರುತ್ತೇನೆ.
ನೋಡಿ, ಬೇಗ ಬಂದ್ಬಿಡಿ.
ಆಯ್ತು ಸಹಿತ, ಜಲ್ದಿನೇ ಬರುತ್ತೇನೆ.
ರವಿ, ನಿನ್ನ ವ್ಯವಸ್ಥೆ?
ಸವಿತಾ, ಈ ಪ್ರಪಂಚದಲ್ಲಿ ಎಲ್ಲವೂ ಮೋಸ. ಯಾರನ್ನೇ ನಮ್ ಪ್ರಾಣಕ್ಕೆ ಪ್ರಾಣ ಕೊಡೋ ಹುಡುಗಿಯರು ನಮ್ಮಂತ ಹುಡುಗರಿಗೆ ಮೋಸ ಮಾಡ್ತಾರೆ. ನಮ್ಮಂತ ಪ್ರೀತಿಸೋ ಹುಡುಗರಿಗೆ ಎದೆ ಮೇಲೆ ಮಲಗಿಕೊಂಡು ನಿಮ್ಮನ್ನೇ ಮದುವೆ ಆಗುತ್ತಾನಂತ ಹೇಳಿ ಈ ಹಾಳಾದ ಹುಡುಗಿಯನ್ನು ನಂಬಬಾರದು.
ಏನ್ ಮಾಡ್ಲಿ ರವಿ, ನನ್ನ ತಂದೆ ನನಗ್ ಮೋಸ ಮಾಡಿದ. ಇಷ್ಟು ದಿನ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ತಿಳಿದು ನನ್ನನ್ನ ಮರ್ತ್ಬಿಡು ರವಿ.
ಗೆಳತಿ, ಪ್ರೀತಿಯಲ್ಲಿರೋ ಸುಖ ಎಲ್ಲರಿಗೂ ಗೊತ್ತು, ಪ್ರೀತಿಯಲ್ಲಿರುವ ನೋವು ನಮ್ಮಂತ ಪ್ರೀತಿಸೋರಿಗೆ ಮಾತ್ರ ಗೊತ್ತು.
ಹೂ ಇಲ್ಲದ ಗಿಡಕ್ಕೆ ಅಂದವಿಲ್ಲ, ಪ್ರೀತಿ ಇಲ್ಲದ ಹೃದಯಕ್ಕೆ ನೆಮ್ಮದಿ ಇಲ್ಲ. ಆದ್ರೆ ಗೆಳೆಯ, ನೀನಿಲ್ಲದ ನನ್ನ ಜೀವನಕ್ಕೆ ಆಸರೆ ಇಲ್ಲ ರವಿ, ಆಸರೆ ಇಲ್ಲ.
ಸವಿತಾ, ಹೂ ಇಲ್ಲದ ಗಿಡಕ್ಕೆ ಅಂದವಿಲ್ಲ. ಸವಿತಾ, ತಲೆ ತುಂಬ ಹೂ ಮುಡಿದುಕೊಂಡು ಮದುವೆ ಸೀರೆ ಉಟ್ಟುಕೊಂಡು ಆ ಹಂದರ ಚಪ್ಪರದಾಗ ನಿಂದಿರುವಾಗ ಆ ಸೋದರ ಮಾವನ ಬೆರಳನ್ನು ಹೇಗೆ ಹಿಡಿದು ನಿಂತುಕೊಂಡೆ ಸವಿತಾ. ಆಗ ಈ ನಿನ್ನ ಗೆಳೆಯನ ನೆನಪು ಬರಲಿಲ್ಲ ಏನ ನಿನಗ?
ರವಿ, ಹೊತ್ತು ಮಲಗಿದ್ದೆದ್ದು ಸೂರ್ಯನ ಮರೆಯುವುದು ತಪ್ಪು, ಬೆಳದಿಂಗಳು ಹೋಯಿತು ಅಂತ ಚಂದ್ರನ ಮರೆಯೋದು ತಪ್ಪು, ಹೊಳೆ ದಾಟಿತು ಅಂತ ಅಂಬಿಗನ ಮರೆಯೋದು ತಪ್ಪು. ಅದರಂತೆ ನನ್ನ ಮದುವೆ ಆಯಿತೆಂದು ಪ್ರಾಣಕ್ಕೆ ಪ್ರಾಣ ಕೊಡೋ ನನ್ನ ಗೆಳೆಯನನ್ನ ಮರೆಯೋದು ತಪ್ಪು.
ಸವಿತಾ, ನೀ ಏನಾದರೂ ಹೇಳಿದರ ಕರಗುದಿಲ್ಲ ಈ ನನ್ನ ಕಳ್ಳ. ನೀ ಹೊಸದಾಗಿ ಹೋದ ಮೇಲೆ ಅವ ಹೆಂಗ ಬಿಡ್ತಾನ ಹೇಳ? ಇದನ್ನೆಲ್ಲ ನಂಬಾಕ ನಾನಲ್ಲ ಗೆಳತಿ ಮಳ್ಳ. ಹೆಂಗಾದ್ರೂ ಹಿಡಿದು ನಿನ್ನ ಗಂಡನ ಕೈ ಬಳ್ಳ. ಆದಂಗಾಯ್ತು ಅವನ ಜೊತೆ ಬಾಳ್ವೆ ಮಾಡು.
ರವಿ, ರವಿ, ತಾಳಿ ಕಟ್ಟಿದ ಮಾತ್ರಕ್ಕೆ ಅವನು ನನ್ನ ಗಂಡನಲ್ಲ. ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡ ಅಂತ ಆ ಬ್ರಹ್ಮ ನನ್ನ ಪದರ್ನ್ಯಾಗ ಗಂಟಾಕಿ ಕಳಿಸ್ಯಾನ. ನೀ ನನ್ನ ಕೈ ಹಿಡಿತೀನೋ ಅಂದ್ರ ಕಟ್ಟಿದ ತಾಳಿನ ತೆಗೆದು ಬರ್ತಾನ.
ಸವಿತಾ, ನೀ ಏನಾದರೂ ಸುಳ್ಳು ಹೇಳಿದರ ಕರಗುದಿಲ್ಲ ಈ ನನ್ನ ಕಳ್ಳ. ನೀ ಹೊಸದಾಗಿ ಹೋದ ಮೇಲೆ ಅವ ಹೆಂಗ ಬಿಡ್ತಾನ ಹೇಳ? ಇದನ್ನೆಲ್ಲ ನಂಬಾಕ ನಾನಲ್ಲ ಗೆಳತಿ ಮಳ್ಳ. ಹೆಂಗಾದ್ರೂ ಹಿಡಿದು ನಿನ್ನ ಗಂಡನ ಮಂದ್ಯಾಗ ಬಳ್ಳ. ಆದಂಗಾಯ್ತು ಗೆಳತಿ, ನೀ ನಿನ್ನ ಗಂಡನ ಜೊತೆ ಬಾಳೆ ಮಾಡು.
ಅಮ್ಮ ಕೊಟ್ಟಿದ್ದು ಜನ್ಮ, ದೇವರು ಕೊಟ್ಟಿದ್ದು ಬುದ್ಧಿ, ಗುರುಗಳು ಕೊಟ್ಟದ್ದು ವಿದ್ಯೆ. ಆದ್ರೆ ಇವರೆಲ್ಲರ ಮುಂದೆನೂ ಸುಳ್ಳು ಹೇಳಬಹುದು, ಆದ್ರೆ ಪ್ರೀತಿ ಹೇಗಿರುತ್ತೆ ಅಂತ ತೋರಿಸಿಕೊಟ್ಟ ಗೆಳೆಯನಿಗೆ ಹೆಂಗೆ ಸುಳ್ಳು ಹೇಳಿ?
ಹೋಗ್ಲಿ ಬಿಡು ಸವಿತಾ, ಹೀಗೆ ಮಾತಾಡುತ್ತಾ ನಿಂತರೆ ಹೊತ್ತು ಹೋಗಿದ್ದೇ ಗೊತ್ತಾಗಲ್ಲ. ಈಗ ಹೋಗೋಣ ಬಾ ಸವಿತಾ.
ರವಿ, ಈ ಸ್ಥಳ ನೋಡಿದ್ರೆ ನಾವಿಬ್ಬರು ಕೂಡಿ ಆಡಿದ ಜಾಗ ನೆನಪಿಗೆ ಬರ್ತಾ ಇದೆ. ಆವತ್ತು ಹಾಡಿದ ಹಾಡನ್ನ ಇಲ್ಲಿ ಹಾಡಿ ಹೋಗೋಣವಾ?
ಆಗಲಿ ಸವಿತಾ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಲಾ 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 ಹೇ ಹೇ ಲಾ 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 ಲಾ.
ಎಲ್ಲ ಸಿದ್ಧವಿದೆ, ಬನ್ನಿ ಹೋಗೋಣ. ನೀವು ಬನ್ನಿ.
ಇಲ್ಲ, ನನ್ಗೆ ಹಸಿವಿಲ್ಲ, ನಾನು ಈಗ ತಾನೇ ಮುಗಿಸಿಕೊಂಡು ಬಂದಿದ್ದೇನೆ. ನೀವು ಮಾಡಿ.
ಸರಿ, ಹಾಗಾದ್ರೆ ನಾವಿನ್ ಹೋಗ್ತೀವಿ.
ಆಯ್ತು. ಈ ಹುಡುಗಿಯರೇ ಹಿಂಗೆ, ಪ್ರೀತಿ ಮಾಡುವಾಗ ಹುಡುಗರ ಹಿಂದೆ, ಮದುವೆ ಆದ ಮೇಲೆ ಗಂಡನ ಹಿಂದೆ. ಈ ಪ್ರೀತಿಸೋ ಹುಡುಗರ ಮನಸ್ಸು ಹೇಗಿದೆ ಎಂಬುದು ಇವರಿಗೇನು ಗೊತ್ತಾ? ಕೈ ಮಾಡಿ ಟಾಟಾ ಮಾಡಿ ಹೋಗೋದೊಂದೇ ಗೊತ್ತಾ? ನನ್ನ ಅಣ್ಣ ಅತ್ತಿಗೆ ನನ್ನನ್ನು ಹುಡುಕಿ ಹುಡುಕಿ ಬೇಸತ್ತು ಎಲ್ಲಿ ಹೋಗಿದ್ದಾರೋ ಏನು, ಆ ಮಾರುತೇಶ್ವರನಿಗೆ ಗೊತ್ತು.
ಅರೆ, ನಮ್ಮ ಮನೆ ಏಕೆ ಬೀಗ ಹಾಕಿದ್ದಾರೆ? ಏನಾದರೂ ನಮ್ಮ ಹೊಲಕ್ಕೆ ಹೋಗಿರಬಹುದೇ?
ಯಾಕೋ ತಮ್ಮ ಏನೋ ಯೋಚನೆ ಮಾಡುತ್ತಿರುವೆಲ್ಲ?
ಗುಮಾಸ್ತರೇ, ನನ್ನ ಅಣ್ಣ ನನ್ನ ಮಡದಿ ಎಲ್ಲಿಗೆ ಹೋಗಿದ್ದಾರೆ ಎಂಬುದು ನಿಮಗೆ ಗೊತ್ತೇ?
ಏನಂತ ಹೇಳಲಿ ತಮ್ಮ ಪರಶುರಾಮ ನಿನ್ನ ಮನೆತನದ ಸುದ್ದಿಯನ್ನು. ನಿನ್ನಣ್ಣ ಮಾಡಿದ ಸಾಲದ ತಪ್ಪಿಗಾಗಿ ನಿಮ್ಮ ನಿಮ್ಮ ಹೊಲ ಮನೆ ಕಸಿದು ಹೊರ ಹಾಕಿಬಿಟ್ಟನಪ್ಪ ಆ ರಾವ್ ಬುದುರ. ನಿಮ್ಮಣ್ಣ ಊಟ ಮಾಡುತ್ತಿರುವಾಗ ಉಣು ಎಡೆ ಒದ್ದು ಬಿಟ್ಟನಪ್ಪ ದುಷ್ಕರ್ಮಿ. ಅಷ್ಟೇ ಅಲ್ಲ ತಮ್ಮ, ಗುಡಿಯಲ್ಲಿದ್ದ ಉಂಡಿ ತಾವೇ ಕಳು ಮಾಡಿ ಆ ಕಳ್ಳತನದ ಅಪರಾಧ ನಿನ್ನ ತಲೆ ಮೇಲೆ ಹಾಕಿ ನಿನ್ನ ಜೈಲಿಗೆ ಕಳಿಸಿ ಬಿಟ್ಟರು ತಮ್ಮ, ಕಳಿಸಿ ಬಿಟ್ಟರು.
ಲೇ ರಾಬಹಾದೂರ್, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಮೇಲೆ ಸುಳ್ಳು ಕೇಸು ಹಾಕಿ ನನ್ನನ್ನು ಜೈಲಿಗೆ ಕಳಿಸಿಬಿಟ್ಟೆಯಾ? ಏನೂ ಅರಿಯದ ನನ್ನ ಅಣ್ಣ ನನ್ನ ಮಡದಿಯನ್ನು ಮರ ಬಿಟ್ಟು ಹೊರಗೆ ಹಾಕಿದ್ಯಾ? ಬದ್ಮಾಸ್ ನನ್ನ ಮಗನೇ, ಇಂದು ನಿನ್ನ ಪಾಪದ ಕೊಡ ತುಂಬಿ ತುಳುಕಾಡುತ್ತಿದೆ. ಇಂದು ಆ ಹರಿಹರ ಬ್ರಹ್ಮನೇ ತಳಗಿಳಿದು ಬಂದರು, ಈ ಭೂಮಂಡಲವನ್ನೇ ಸೀಳಿ ಹೋದರು. ಈ ನಿನ್ನ ದೇಹದ ಮೇಲೆ ಇರುವ ಈ ನಿನ್ನ ರುಂಡವನ್ನು ಬೇರ್ಪಡಿಸದಿದ್ದರೆ ನನ್ನ ಹೆಸರು ಸಾಹಸ ಸಿಂಹ ಪರಶುರಾಮನೇ ಅಲ್ಲ.
ನೋಡ್ತಮ್ಮ, ಇನ್ನೊಂದು ಸುದ್ದಿ ಹೇಳೋದು ಮರ್ತಿದ್ದೆ ನಿನಗೆ. ನೀನು ಜೈಲಿನಿಂದ ಬಿಡುಗಡೆ ಆದ ಸುದ್ದಿ ಅವಂಗ ಗೊತ್ತಾಗಿದೆ. ನೀನು ಹುಷಾರಾಗಿರ್ಬೇಕು, ಯಾಕಂದ್ರೆ ಅವನ ಹಳೆಯ ಇನ್ಸ್ಪೆಕ್ಟರ್ ಮಾಂತೇಶ್ ಅಂತ ಅವನಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದಾನೆ. ನೀನು ಹುಷಾರಾಗಿ ಹೋಗಿ ಬರಬೇಕು ತಮ್ಮ, ಹುಷಾರಾಗಿ ಹೋಗಿ ಬರಬೇಕು.
ಗುಮಾಸ್ತರೇ, ಈ ಹುಲಿ ಬೇಟೆ ಆಡಲು ಗುಹೆಯಿಂದ ಹೊರಗೆ ಬಂದೈತಿ. ಈ ನನ್ನ ಜೀವಮಾನದಲ್ಲಿ ಭಯ ಎಂಬುದೇ ಬರದಿಲ್ಲ. ಗುಮಾಸ್ತರೇ, ನನ್ನ ಅಣ್ಣ ನನ್ನ ಮಡದಿ ಎಲ್ಲಿದ್ದಾರೆ ಎಂಬುದು ನಿಮಗೆ ಗೊತ್ತೇ?
ನೀ ಏನು ಅವರ ಬಗ್ಗೆ ಯೋಚನೆ ಮಾಡಬೇಡ ತಮ್ಮ, ಅವರು ನಮ್ಮ ಮನೆಯಲ್ಲಿ ಕ್ಷೇಮವಾಗಿದ್ದಾರೆ. ನೀನು ಹೋಗಿ ಯುದ್ಧ ಜಯಿಸಿ ಜಯಬೇರಿಯಾಗಿ ಬಾ ತಮ್ಮ, ಜಯಬೇರಿಯಾಗಿ ಬಾ.
ಗುಮಾಸ್ತರೇ, ನಾನಿನ್ನು ಬರುತ್ತೇನೆ.
ಮುಗಿತಲೇ ಮಗನ, ಮುಗಿತು ನಿನ್ನ ಕತೆ. ಹುಲಿ ಹಸಿದು ಗುಹೆಯಿಂದ ಹೊರ ಬಂದಂತೆ ಲೇರಾಬೋದೋರ್ ಹಿಂದೆ ನಿನ್ನ ಜೀವನದಲ್ಲಿ ಕರಾಳ ರಾತ್ರಿ ಶುರುವಾಯ್ತಲೇ ಮಗನ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಆಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ ನೀರು ತರಬ್ಯಾಡ ಕಣ್ಣಾಗ.
ಹೌದೌದು.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನಿ ಮನಸ. ಮಾಡಲ್ ಹೆಂಗು ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗು ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರದಿಯಾಗ, ಕೂಳ ಬಿಟ್ಟ ಅಳದಿಯಾಗ, ಒಳ್ಳೆ ಮಗದಾನ ಗೆಳತಿ ನಿಂದ.
ಹೌದಾ?
ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಹಚ್ಚ ಬ್ಯಾಡ ಊರಿಗೆ ಬಂದ, ಹಚ್ಚ ಬ್ಯಾಡ ಊರಿಗೆ ಬಂದ. ನೋಡ್ರಂಗವ್ವ, ನಿನ್ನ ಜೀವನ ಹಾಲು ಜೇನಿನಂತೆ ಇರಲಿ ಇನ್ನ ಮುಂದ.
ನೋಡು ಗಂಗು, ಈ ಎರಡು ಜೋಡಿ ಹಾಲು ಜೇನು ಬೆರ್ತಂತೆ ಬಾಳಲು ನೀನೇ ಕಾರಣ ಗಂಗು.
ಗಂಗು, ಈ ಪ್ರೇಮಿಗಳಂದರೆ ನನಗೆ ಬಹಳ ಇಷ್ಟ.
ಹೌದೌದು ಗಂಗು,
ಯಾಕಂದ್ರೆ ಕೂಡಿದ ಪ್ರೇಮಿಗಳನ್ನ ಬೇರೆ ಪಡಿಸ್ತಾನಂತ ಅವರಪ್ಪ ನಾನೇ ಒಂದು ಮಾಡಿದ್ದೆ.
ಹೌದ್ ನೋಡ್ರಿ ಗಂಗು, ಅಂತೂ ನಮ್ಮಿಬ್ಬರು ಜೋಡಿ ಒಂದ್ ಮಾಡಿದಕ್ಕ ನಿನಗ ಧೀಟ್ ನಮಸ್ಕಾರ ಹಾಕ್ತೀನಿ ನೋಡೋ ಮರೆಯ.
ನೋಡು ಗಂಗವ್ವ,
ನಾ ಎಲ್ಲ ಹಾಕಂಗಿಲ್ಲ.
ಇನ್ನು ಬ್ಯಾಗಿತ್ರ ನಿಮ್ಮ ಜೀವನ ಸುಖವಾಗಿ ಇರಲಿ.
ಹಾ
ಲೇ ಲೇ ರಂಗ್ಯ ಹಲ್ಕ ನನ್ನ ಮಗನ, ಕಡಿಕು ಮಾಡಿಬಿಟ್ಟೆ ಲೇ ಮಸಲಾತ. ಕಡಿಕು ನನ್ನ ಮಗಳಿಗೆ ಸೂಜಿ ಮಾಡಿ ಮೋಸದಿಂದ ಲಗ್ನ ಮಾಡಿ ಇನ್ನ ಸಂಸಿ ಊರು ಬಿಟ್ಟು ಬಂಟ್ನೂರ್ಗೆ ಹೋಗೋಣಪ್ಪ ಮಗನ ನೀನ. ಆ ಇಷ್ಟೋ ತಕ ಮಾವಂದು ನೋಡಿದಿ, ಇನ್ನು ನಿಂದ ನಾ ನೋಡ್ಬೇಕನ? ಇರ್ಲಿ ಹೋಗುವಂತ ಈಗ ಬ್ಯಾಡಿಗ. ನೋಡಿಲ್ಲ, ನನ್ನ ಮಗಳನ್ನ ಓಡಿಸ್ಕೊಂಡ್ ಹೋಗ್ಯಾನಂತ ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮಾಡ್ತಾನ ಮಗನ, ಹುಷಾರಿರ.
ಹಾ ಯಪ್ಪ, ಏನಂತ ಕೊಡ್ತಿ?
ಓಡಿಸ್ಕೊಂಡ್ ಹೋಗ್ಯಾನಂತ ಕಂಪ್ಲೇಂಟ್ ಕೊಡ್ತೀನಿ ಯವ್ವ ಮಗಳ.
ರೀ ಯಜಮಾನ್ರಿ, ಯಾಕೆ ಸುಮ್ಮನೆ ಯಾಕೆ ತ್ರಾಸ ತಗೊಂತೀರಿ? ಪ್ರೇಮಿಗಳ ಬೇರೆ ಪಡಿಸಲು ಯಾರಿಂದ ಹಕ್ಕಿಲ್ಲ. ಇಡೀ ನಮ್ಮ ಕರ್ನಾಟಕದಾಗ ಅಷ್ಟೇ ಯಾಕ, ಇಡೀ ನಮ್ಮ ಭಾರತದಾಗ ಯಾರಿಗೀ ಹಕ್ಕಿಲ್ಲ. ಯಾಕಂದ್ರ ಪ್ರೇಮಿಗಳದ್ದು ಪ್ರೀತಿ ಅಂದ್ರ ಅವರ ಸ್ವಂತ ವಿಷಯ. ಅದಕ್ಕೆ ಏನಾರ ನೀ ಅಡ್ಡ ಬಂದೆ ಅಂದ್ರ ನಿನ್ನ ಒಳಗೆ ಹಾಕಿಸ್ಬೇಕಾಕತ್ತಿ, ಹುಷಾರ್.
ನನ್ನ ಮುಂದೆ ಏನ್ ಹೇಳ್ತಿರ್ಲಿ ಹಲ್ಕ ನನ್ನ ಮಕ್ಕಳ್ರೆ, ಅಲ್ಲಿ ಪೊಲೀಸರ ಮುಂದೆ ಹೇಳುವಂತ ಬರ್ರಿ ಮೊದಲ.
ನೀ ಇವ್ರನ್ನ ಒಳಗೆ ಹಾಕ್ಸಿದ್ರ ನಿನ್ನ ಒದ್ದ ನಾ ಒಳಗೆ ಹಾಕಿಸ್ತೀನಿ.
ನಿನ್ನ ನಾ ವಾದ ಸೈಪಿದನ್ ದರ್ಗಾದಾಗ ಕಳಿಸ್ತಾನ.
ಒಳ್ಳೆ ಗಟ್ಟಿ ಧೈರ್ಯ ಮಾಡ್ಯಾರ ನೋಡ್ ನಾವಪ್ಪ.
ಮತ್ ಮಾಡಬೇಕಲ್ಲ ಅವ ಮಗಳ, ಎಂತ ಹಳ್ಯಾಗಳು ಗಂಟು ಬಿದ್ರೆ ಏನ್ ಮಾಡೋದ?
ಹ್ಮ್ ಅಳಿಯಾಗುಳಲ್ಲಿಪ್ಪ, ಅಳಿಯ ಅಷ್ಟ.
ಅವ ಹಳ್ಯಾನ ಯವ್ವ ಮಗಳ.
ಸುಮ್ಮ ಯಾಕೆ ತ್ರಾಸ್ ತಗೋತಿ? ಬಡ ಬಡ ಲಗ್ನ ಮಾಡು. ಕಮ್ಮಗ ಅವನ ಮುಂದೆ ಕೂತಿ ಅಂದ್ರ ಕಮ್ಮ ಅಂದ ಒಂದು ಕಟಕ್ ರೊಟ್ಟಿ ಮಾಡಿ ಹಾಕ್ತಾಳ ನಿನ್ನ ಮಗಳ.
ಹಾ ಹೌದೌದು.
ಎರಡು ಮಕ್ಳು ಹುಟ್ಟಿದ್ವು ಅಂದ್ರ ಎಲ್ಲ ಹುಚ್ಚಿ ಬಳ್ಕೋತ ಮುಂದೆ ಕೂತ್ ಎರಡು ರೊಟ್ಟಿ ತಿಂದ ಬೀಳಾಯ್ತೆ.
ಹಾ ಹಾ
ಮೊದ್ಲ ಸವಸಿ ಊರಾಗ ಜಾಗ ಇಲ್ಲ, ಗೌಟನ್ ಜಾಗ ಸತ್ಯಕ್ಕಿಲ್ಲ.
ಹಾ.
ಯಪ್ಪ ಹೋಗಿ ನಿಮ್ಮ ಮನೆಗೆ ಹೋಗಿ ಕಾಟ ಗದ್ದಿ ರೆಡಿ ಮಾಡಿ ನಡಿಪ, ನಾವು ಬರ್ತೀವಿ.
ಏ ನಿನ್ನ ಅವನ ತಡ್ಕೋ ತಡ್ಕೋ, ನಾನು ಕಲ್ಲ ಬಾಗಲಕೋಟೆ ಬಸ್ಸಿಗೆ ಹೋಗಿ ಎರಡು ಮೊಳ ಸೇವಂತಿಗೆ ಹೂವ, ಒಂದು ಡಜನ್ ಬಾಳೆಹಣ್ಣ, 2 ಡಜನ್ ಸೇಬು ಹಣ್ಣ, 2 ಪಾಕೆಟ್ ನಂದಿನಿ ಹಾಲು ತರ್ತನು.
ಎಲ್ಲಿ ತಡ್ಕೋದು?
ನೀವು ಮೊದಲ ಮನೆ ಕಡೆ ನಡ್ರಿ ಅವ್ವ.
ನಡೆ ರಂಗಿ, ನಿಮ್ಮ ಅಪ್ಪ ಹೋಗಿ ಬರೋ ಅಷ್ಟಲ್ಲೇ ನಮ್ಮದಿಬ್ಬರು ಪ್ರಸಾದ ಮುಗಿಸಿ ಬಿಡುನು.
ನೀವು ಅಷ್ಟು ಕೂಡಿ ಬೀರಪ್ಪಜ್ಜನ ಗುಡಿಗೆ ಹೋಗಿ ಫೋಟೋ ಹೊಡ್ಸ್ಕೊಂಡ್ ಬರ್ರಿ.
ಪರ್ಸದ
ನಂದು ಒಂದು ಸ್ವಲ್ಪ ಕೆಲಸ ಐತಿ, ನಾ ಏನು ಬರ್ತೀನಿ.
ಹೋಗಿ.
ಟಾಟಾ ರಂಗು.
ಗೆಳೆಯ ಹಿಡಿಸಿದೆಲ್ಲ ರಾಡಿ, ಪ್ರೀತಿಗೆ ತಂದಿ ಎಲ್ಲ ಗಾಡಿ, ಗೆಳೆಯ ಹಿಡಿಸಿದೆಲ್ಲ ರಾಡಿ, ಪ್ರೀತಿಗೆ ತಂದಿ ಎಲ್ಲ ಗಾಡಿ, ಈಗ ಯಾಕ ಅಳತಿ ಕೋಡಿ, ಹೊಂಟೈತಿ ನನ್ನ ಗಾಡಿ, ನಗತಿದ್ದಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕಾಡಿ, ಮೈಯ ಬರಸತಿದ್ದಿ ಹಾಡಿ, ಅಗಲೈತಿ ನಮ್ಮ ಜೋಡಿ. ಹೋಗಿ ಬರುವಂತ
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನಾ.
ಇಲ್ಲ, ಕಣ್ ಚುರು ಕಟ್ಕೊಂಡು ಹೋಗ್ ಬಾ ಹಂಗಾರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಇನ್ನೆಲ್ಲ ನಡಿತೈತಿ
ಹತ್ತೂರ ಹನುಮಪ್ಪನ ನಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ನಾನು ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಗೋದರಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗೆ ಏನಂತ.
ಮಾವ.
ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನದ ನೋವ. ಕೊಡಸಿನ ಮಲಗಿ ಗೋಕಕ ಬಾರ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಗ ಬೆಳಗವ ಕುಂದ ತಿಂದಿದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಂಗಸೇನ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಯಾಗ ಏಕೋ ಬಕಬಕ ಕಳಕಳತೀನ. ರಾತ್ರಿ ಬೆಳತನ ನೆನಪಿಂದಾಗ ಬರವಲ್ಲೋ ನಿದ್ರಿ. ಹೇಳ ಹುಡುಗಿ ನನ್ನ ಏನೇನು ನಡೆದಿಲ್ಲ. ಲಾ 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 ಲಾ.
ನನ್ನ ಮನೆಯ ಅನ್ನ ತಿಂದ ಬೆಳೆದ ನಾಯಿ.
ಲೇ ರಾಮಹುಳ, ತಳಗಿಳಿದು ಬಾರೋ ಮಗನೇ, ನಿನ್ನನ್ನು ಕತ್ತರಿಸಿ ಬಿಡುತ್ತೇನೆ ಮಗನೇ.
ನನ್ನ ಮನೆಯ ಅನ್ನ ತಿಂದ ಬೆಳೆದ ನಾಯಿ ನೀನು ನನಗೆ ಬಗಳುತ್ತಿದೆ ಎಂದರೆ ಇದು ನನಗೆ ಆಶ್ಚರ್ಯವೆನಿಸುತ್ತಿದೆಯಲ್ಲ.
ನಾಯಿ ಅಲ್ಲಲೇ ಮಗನೇ, ಇದು ಕೆಂಗೆಟ್ಟ ಉಗ್ರ ನರಸಿಂಹ. ಇಂದು ತ್ರಿಮೂರ್ತಿ ದೇವರು ಬಂದು ನಿನ್ನನ್ನು ತಡೆದರು ನಿನ್ನ ಪ್ರಾಣಾಯಾಮನ ಪಾದಿಗೆ ಕಳಿಸಿಬಿಡುತ್ತೇನೆ.
ಅಂದರೆ ನೀನು ಆ ನೀಲಾಳ ಮಗ ಪ್ರಶಾಂತನ?
ಅದೇ ನೀಹಾಳ ಮಗ ಪ್ರಶಾಂತ, ಈ ನರ ಜಯಸಿಂಹ. ಯಾವಾಗ ನನ್ನ ತಾಯಿಯನ್ನು ಮಾನಭಂಗ ಮಾಡಿ ಕುಕ್ಕಿ ತಿಂದಿಯೋ ಅದೇ ನೀಹಾಳ ಮಗ ಈ ಪ್ರಶಾಂತ ನರ ಜಯಸಿಂಹ.
ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೀನು ಚಿಗುರುವ ಮೊಳಕೆ ಇರುವಾಗಲೇ ನಿನ್ನನ್ನು ಕಿವಿಚಿ ಕಿವಿಚಿ ಹಾಕಿದಾಗಲೇ ನನಗೆ ಈ ಗತಿನೇ ಬರ್ತಾ ಇರಲಿಲ್ಲ. ಈಗೇನು ಕಾಲನು ಮಿಂಚಿಲ್ಲ. ಮೊದಲು ನಿನ್ನನ್ನು ಕೊಂದು ಆ ನಂತರ ಪರಿಸರನ್ನು ಮುಗಿಸಿ ಬಿಡ್ತೀನಿ.
ಇದು ಅಷ್ಟೊಂದು ಸುಲಭವಲ್ಲ ಗೌಡ, ಈ ಸಿಂಹದ ಮರಿಯನ್ನು ಕೊಲ್ಲೋಕೆ.
ಬೇಟೆಗಾರ ಬೇಟೆಗಳನ್ನು ತನ್ನ ಬೇಟೆಗಾರನ ಹತ್ತಿರ ಬಂದಿದವಂದ್ರೆ ಬೇಟೆಗಳು ತಾವಾಗಲೇ ಬಂದು ಬೇಟೆಗಾರನ ಹತ್ತಿರ ಬಂದಿದೆ.
ಅದೃಷ್ಟ ಅಲ್ಲಲೇ ನಿನ್ನ ದುರಾದೃಷ್ಟ. ಬೇಟೆಗಾರನಿಗೆ ಈ ಸಿಂಹದ ಬಾಯಿಗೆ ತುತ್ತಾಗ್ತೇನೆ ಅಂದ್ರೆ ನಿಮ್ಮ ಎರಡು ದೇಹನ ತಿನ್ನುತ್ತೇನೆ ಈ ಸಿಂಹ.
ಲೇ ಜಯಸಿಂಹ, ಇದು ನನ್ನ ಬೇಟೆ. ಈ ಬೇಟೆಯನ್ನು ಸುಮ್ಮನೆ ನನಗೆ ಒಪ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಪರಶುರಾಮ, ಇದು ನನ್ನ ಬೇಟೆ. ಇವನ ಹಣೆ ಬರದಲ್ಲಿ ಇದು ನನ್ನ ಸಾವು ಎಂದು ಬರೆದು ಕಳಿಸಿದೆ ಇವನ ಸಾವು. ಏ ನೆನೆಸ್ಕೋ ಮಗನ ಇನ್ನ ತಾಯಿ ತಂದೆಯನ್ನು.
ಇನ್ಸ್ಪೆಕ್ಟರ್, ಈ ಜಯಸಿಂಹನನ್ನು ಏಕೆ ಕೊಂದಿರಿ?
ಆ ತಾಯಿ ಪ್ರತಿಜ್ಞೆಯಲ್ಲಿ ಮಾಡಬಾರದ ಕೆಟ್ಟ ಕೆಲಸ ಮಾಡಿದ್ದಾನೆ. ಅದಕ್ಕೆ ಆ ತಾಯಿ ಆ ಮಾಡಬಾರದ ಕೆಟ್ಟ ಕೆಲಸಕ್ಕೆ ನಾನೇ ಅರೆಸ್ಟ್ ಮಾಡಿ ಆ ಬೇರನ್ನು ಬೆಳೆಸಲು ಬಿಟ್ಟಿದ್ದೇನೆ.
ರಾಬೋದ್ರನ ಅಳಿಯ ಅವನ ಪರವಹಿಸದೆ ಕಾನೂನು ಕಾಪಾಡಿದಿರಂದರೆ ನನಗೆ ತುಂಬಾ ಸಂತೋಷವಾಗುತ್ತದೆ. ಇನ್ಸ್ಪೆಕ್ಟರ್, ನಡೆಯಿರಿ ಹೋಗೋಣ.
ಹಲೋ ಮಂಜುನಾಥ್ ಗಳಕನವರು, ಇವರು ನನ್ನ ಅಲ್ಪ ಕಲೆ ಅನ್ಕೊಂಡು 100 ರೂಪಾಯಿ.
ಅಣ್ಣ, ನನಗೆ ಆಶೀರ್ವಾದ ಮಾಡೋಣ.
ಪರಶುರಾಮ, ನೀನು 100 ವರ್ಷ ಅಜರಾಮರವಾಗಿ ಶಾಶ್ವತವಾಗಿ ಉಳಿಯಲಪ್ಪ.
ಆಯ್ತು, ಇನ್ನು ಮುಂದೆ ಎಲ್ಲ ಒಳ್ಳೇದಾಗುತ್ತೆ ಮಾವ.
ಆಯ್ತಮ್ಮ, ನಿನ್ನಿಷ್ಟದಂತೆ ಆಗಲಿ. ಹಾ ರವಿ, ಬಾರಪ್ಪ. ನಿನ್ನ ಆಸೆ ಹೇಗಿದೆ ಅಮ್ಮ?
ನಿಮ್ಮಿಷ್ಟದಂತೆ ಅಣ್ಣ.
ಅಮ್ಮ ರಾಜೇಶ್, ಓಕೆ.
ನಮ್ಮನ್ನೆಲ್ಲ ಒಂದುಗೂಡಿಸಿದ ಆ ಭಗವಂತನಲ್ಲಿ ಬೇಡಿಕೊಳ್ಳೋಣ ಬನ್ನಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿವೆ. ಕಾಲ ಒಂದೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವ ಬಂದಾಗಲೆಂದು.